ಬಾಗಲಕೋಟೆ ಜಿಲ್ಲೆಯ ಮುಧೋಳ್ ತಾಲೂಕಿನ ರಂಜಣಗಿ ಗ್ರಾಮದಲ್ಲಿ ಶ್ರೀ ಆದಿಶಕ್ತಿ ದುರ್ಗಾದೇವಿ ಜಾತ್ರೆಯ ಆಚರಣೆ ಮಾಡಲಾಯಿತು. ಈ ಜಾತ್ರೆಯಲ್ಲಿ ಹಲವಾರು ಮಹಿಳೆಯರು ಕುಂಭಮೇಳ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಹಾಗೇನೆ ಪಲ್ಲಕ್ಕಿ ಉತ್ಸವ ಕೂಡ ಜರುಗಿತು. ಮತ್ತೆ ಜಾತ್ರೆಯಲ್ಲಿ ರಸಮಂಜರಿ ಕಾರ್ಯಕ್ರಮವನ್ನ ಕೂಡ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಹಿರಿಯರಾದ ಪರಮಾನಂದ್ ಮ್ಯಾಗೇರಿಯವರು, ನಾವು ಸುಮಾರು ವರ್ಷಗಳಿಂದ ಊರಿನಲ್ಲಿ ಎಲ್ಲ ಜಾತಿ ಜನಾಂಗದವರು ಕೂಡಿಕೊಂಡು ಒಗ್ಗಟ್ಟಿನಿಂದ ಶ್ರೀ ಆದಿಶಕ್ತಿ ದುರ್ಗಾದೇವಿ ಜಾತ್ರೆಯನ್ನ ಮಾಡುತ್ತಾ ಬಂದಿದ್ದೇವೆ. ನಮ್ಮ ಜಾತ್ರೆಗೆ ಎಲ್ಲ ಸಮುದಾಯದವರು ಸಹಕಾರ ನೀಡುತ್ತಾರೆ. ಅಷ್ಟೇ ಅಲ್ಲದೆ ನಮ್ಮ ಹಿರಿಯರು ಕೂಡ ಈ ಜಾತ್ರೆಯನ್ನ ಅತಿ ವಿಜೃಂಭಣೆಯಿಂದ ಮಾಡಲು ಯುವಕರಿಗೆ ಬೆಂಬಲ ನೀಡುತ್ತಾರೆ ಅಂತ ಮಾತನಾಡಿ ತಿಳಿಸಿದ್ರು. ಹಾಗೇನೆ ಹಿರಿಯರಾದ ಲಕ್ಷ್ಮಣ್ ಲಚ್ಚವಗೋಳ್ ಅವರು ಮಾತನಾಡಿ, ನಮ್ಮ ಹಿರಿಯರು ಸುಮಾರು ವರ್ಷಗಳಿಂದ ಶ್ರೀ ಆದಿಶಕ್ತಿ ದುರ್ಗಾದೇವಿ ಜಾತ್ರೆಯನ್ನ ಮಾಡಿಕೊಂಡು ಬಂದಿರುತ್ತಾರೆ. ಹಾಗೇನೆ ನಾವು ಕೂಡ ಈ ಜಾತ್ರೆಯನ್ನ ಮಾಡುತ್ತಾ ಮುಂದೆ ನಡೆಸಿಕೊಂಡು ಹೋಗ್ತಾ ಇದ್ದೇವೆ. ಮುಂದೆ ನಮ್ಮ ಯುವಕರು ಕೂಡ ಹೀಗೇನೆ ಕಾರ್ಯಕ್ರಮವನ್ನ ಮುಂದಿನ ವರ್ಷ ನಡೆಸಿಕೊಂಡು ಹೋಗಲಿ ಅಂತ ಮಾತನಾಡಿ ತಿಳಿಸಿದ್ರು. ಈ ಸಂದರ್ಭದಲ್ಲಿ ಹಿರಿಯರಾದ ದುರ್ಗಪ್ಪ ಗುರುಕೇರ್, ರಾಮಕೃಷ್ಣ ಗುರುಕೇರ್, ಮರಗಪ್ಪ ಲಚ್ಚವಗೋಳ್, ವೆಂಕಪ್ಪ ಸಿಡ್ಲವಗೋಳ್, ಯಮ್ನಪ್ಪ ಸಿಡ್ಲವಗೋಳ್, ಲಕ್ಕಪ್ಪ ಮಲ್ಲವಗೋಳ್, ಯಮ್ನಪ್ಪ ಮರೆಗುದ್ದಿ ಮತ್ತು ಇನ್ನೂ ಹಲವಾರು ಯುವಕರು, ಹಿರಿಯರು, ಮಹಿಳೆಯರು ಉಪಸ್ಥಿತರಿದ್ದರು. ವರದಿ ಅಶೋಕ್ ಆರ್ ಗುರುಕೇರ್, RANNA VANI NEWS, Mudhol.